ಗೊತ್ತಿಗೆ ಮಂಜಣ್ಣವ್ರಿಗೆ, ಮೋದಿ ಜಿ ಕೆ, ಅಮಿತ್ ಶಾಗೆ.
ಲೀಡಿಂಗಪ್ಪ ಲೀಡಿಂಗು, ಲೀಡಿಂಗಪ್ಪ ಲೀಡಿಂಗು. बोलो भारत माता की, भारतीय जनता पार्टी की, नरेंद्र मोदी की, सी एन मंजुनाथ की। बोलो भारत माता की, भारतीय जनता पार्टी की। जिंदाबाद जिंदाबाद, जिंदा नरेंद्र मोदी की, अमित शाह की, एम कृष्णप्पा की, बी वाई विजयेंद्र की, बी एस येडियूरप्पा।
ಮಂಜುನಾಥಗೆ.
बोलो भारत माता की, भारतीय जनता पार्टी की, नरेंद्र मोदी की, अमित शाह की, एम कृष्णप्पा की, डॉक्टर सी एन मंजुनाथ की। बोलो भारत माता। ಎಚ್ ಡಿ ದೇವೇಗೌಡರಿಗೆ, ಎಚ್ ಡಿ ಕುಮಾರಸ್ವಾಮಿ ಅವ್ರಿಗೆ, ಬಿ ಎಸ್ ಯಡಿಯೂರಪ್ಪ ಅವ್ರಿಗೆ, ವಿಜಯೇಂದ್ರ ಅವ್ರಿಗೆ.
भारत माता के, येडियूरप्पा जी के, मोदी जी के, एच डी देवेगौड़ा जी के, एच डी कुमारस्वामी के, ಕೊಟ್ಟಿಗೆರೆ ಮಂಜಣ್ಣ ಅವ್ರಿಗೆ, ಎಂ ಎಲ್ ಎ ಕೃಷ್ಣಪ್ಪನವ್ರಿಗೆ.
ಬೆಂಗಳೂರು ಗ್ರಾಮಾಂತರ ಲೋಕಸಭಾ ಚುನಾವಣೆಯಲ್ಲಿ ಭಾರತೀಯ ಜನತಾ ಪಕ್ಷದ ಅಭ್ಯರ್ಥಿಯಾದಂಥ ಡಾಕ್ಟರ್ ಸಿ ಎನ್ ಮಂಜುನಾಥ್ ಅವರನ್ನು ಎರಡು ಲಕ್ಷಕ್ಕೂ ಅಧಿಕ ಮತಗಳಿಂದ ಅಂತರದಿಂದ ಜಯಶೀಲರನ್ನಾಗಿ ಮಾಡೋದಕ್ಕೆ ಆಗಿದ್ದಕ್ಕೆ ಆ ಜಯದ ಒಂದು ಕಾರಣೀಭೂತರಾಗಿರ್ತಕ್ಕಂಥ ನಮ್ಮ ಪಕ್ಷದ ಎಲ್ಲ ಕಾರ್ಯಕರ್ತರು ಹಗಲಿರುಳು ಏನಿವತ್ತು ನಮ್ಮ ಪಕ್ಷದ ಕಾರ್ಯಕರ್ತರು ಒಂದು ಚುನಾವಣೆಯನ್ನು ಹಬ್ಬದ ರೀತಿಯಲ್ಲಿ ಒಂದು ಚುನಾವಣೆ ನಡೆಸಿದ್ರು. ಭಾರತೀಯ ಜನತಾ ಪಕ್ಷದ ಎಲ್ಲ ಕಾರ್ಯಕರ್ತ ಬಂಧುಗಳಿಗೆ, ಈ ಚುನಾವಣೆಯಲ್ಲಿ ಶ್ರಮಿಸಿರ್ತಕ್ಕಂಥ ಎಲ್ಲ ಕಾರ್ಯಕರ್ತರಿಗೆ ಪಕ್ಷದ ಪರವಾಗಿ ಅಭಿನಂದನೆ ಸಲ್ಲಿಸ್ತಾ, ಬೆಂಗಳೂರು ದಕ್ಷಿಣ ವಿಧಾನಸಭಾ ಕ್ಷೇತ್ರದಲ್ಲಿ ಒಂದು ಲಕ್ಷಕ್ಕೂ ಅಧಿಕ ಮತಗಳ ಅಂತರದ ಲೀಡನ್ನು ಬಂದಿದೆ. ಈ ಭಾಗದ ಜನಪ್ರಿಯ ಶಾಸಕರಾದಂಥ ಎಂ ಕೃಷ್ಣಪ್ಪನವರಿಗೆ ಮತ್ತು ನಮ್ಮ ಕಾರ್ಯಕರ್ತ ಬಂಧುಗಳಿಗೆ ಅಭಿನಂದನೆ ಸಲ್ಲಿಸ್ತೇವೆ.
ಈ ಎರಡು ಸಾವಿರದ ಇಪ್ಪತ್ನಾಲ್ಕರ ಸಾರ್ವತ್ರಿಕ ಚುನಾವಣೆಯಲ್ಲಿ ನಮ್ಮ ಲೋಕಸಭಾ ಕ್ಷೇತ್ರದ ಗ್ರಾಮಾಂತರದಲ್ಲಿ ಮಂಜುನಾಥ್ ಅವರು ವಿಜಯ ಪತಾಕೆ ಹಾರಿಸಿರೋದ್ರಿಂದ ನಾವು ನಮ್ಮ ನಮ್ಮ ಬೆಂಗಳೂರು ದಕ್ಷಿಣ ವಿಧಾನಸಭಾ ಕ್ಷೇತ್ರದಿಂದ ನಾವು ಈ ಸಂಭ್ರಮಾಚರಣೆ ವಿಚಾರಣೆ ಮಾಡ್ತೀವಿ, ವಿಜಯೋತ್ಸವ ಆಚರಿಸ್ತೇವೆ.
ಡಾಕ್ಟರ್ ಮಂಜುನಾಥ್ರವರ ಗೆಲುವಿಗೆ ಕಾರಣಕರ್ತರಾದ ಬನ್ನೇರುಘಟ್ಟ ಪಂಚಾಯಿತಿ, ಮಂಟಪ ಪಂಚಾಯಿತಿ ಹಾಗೂ ಬೆಂಗಳೂರು ದಕ್ಷಿಣ ವಿಧಾನಸಭಾ ಕ್ಷೇತ್ರದ ಎಲ್ಲ ಮತದಾರರಿಗೂ ಮುಟ್ ಮುಖಂಡರುಗಳಿಗೂ ತುಂಬ ಹೃದಯದ ಧನ್ಯವಾದಗಳು.
ಈ ಗೆಲುವು ನಮ್ಮ ಡಾಕ್ಟರ್ ಮಂಜಣ್ಣ ಅವ್ರ ಗೆಲುವು, ಆದರೆ ಅವ್ರಿಗೆ ತಕ್ಕಂತೆ ನಮ್ಮ ಎಲ್ಲ ಎಂಟು ಕ್ಷೇತ್ರದ ಜನರ ಗೆಲುವು ಅಂತ ಹೇಳೋದಕ್ಕೆ ನಾನು ಇಷ್ಟಪಡ್ತೀನಿ. ಎಲ್ಲದಕ್ಕಿಂತ ಹೆಚ್ಚಾಗಿ ನಮ್ಮ ದೇವೇಗೌಡಜಿ ಹಾಗೂ ಮೋದಿ ಅವರ ಆಶೀರ್ವಾದದ ಗೆಲುವು ಅಂತ ಹೇಳ್ತೀನಿ. ನಮ್ಮ ಗೊಟ್ಟಿಗೆರೆ ಮಂಜಣ್ಣವರು ನಮ್ಮ ಶಾಸಕರಾದಂಥ ಎಮ್ ಎಲ್ ಎ ಕೃಷ್ಣಪ್ಪನವರ ಆಶೀರ್ವಾದದ ಗೆಲುವು ಅಂತ ಹೇಳ್ತೀನಿ.
ಬಿಜೆಪಿ ಜೆಡಿಎಸ್ ಕಾರ್ಯಕರ್ತರು.
ಇಷ್ಟು ಹೇಳಿ ನನ್ನ ಎರಡು ಮಾತು ಮುಗಿಸ್ತೀನಿ.
ಹೃದಯ ಒಳ್ಳೇದಾಗಿದೆ ಅಂತ ಅಂದ್ಬಿಟ್ಟು ತೋರ್ಸ್ಕೊಟ್ಟಿದ್ದಾರೆ ನಮ್ಮ ಲೋಕಸಭಾ ಜನತೆ, ದಕ್ಷಿಣ ಬೆಂಗಳೂರು ದಕ್ಷಿಣ ವಿಧಾನಸಭಾ ಕ್ಷೇತ್ರದ ಲೋಕಸಭಾ ಜನತೆ. ಧನ್ಯವಾದಗಳು.